Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರಾ? ಇಲ್ಲಿ ನಮ್ಮ ಮನೇಲಿ ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಮನೆ ಧೂಳ ಹೊಡೆದು ಪೇಂಟ್ ಎಲ್ಲ ಮಾಡ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಮೇಕಪ್ ಮಾಡ್ತಾ ಇದ್ದಾನೆ ಅವರಣ್ಣ. ಅಜ್ಜು ಏನು ಮಾಡ್ತಿದೀಯಾ? ಮೇಕಪ್ ಮಾಡ್ತಿದೀಯಾ? ಹಾಂ, ಆರ್ಯನ್ ಅವನ ಹೆಸರು. ಮತ್ತೇನು ಅವನ ಹೆಸರು? ಹಾಂ, ಆರ್ಯನ ನಿಮ್ಮ ಅಣ್ಣನ ಹೆಸರು. ಹ್ಞೂ ನಾವು ಆಯಿತು. ಹ್ಞೂ ನೋಡಿ, ಆರ್ಯನ್ ಅಂತ ಕರಿಬೇಕಂತೆ ಅಜಯ್ಗೆ. ಅವನು ಹುಟ್ಟಿದ ಹೆಸರು ಆರ್ಯನೇ, ಸೊ ಹಾಗಾಗಿ ಆರ್ಯನ್ ಅಂತ ಕರಿಬೇಕಂತೆ. ಇಲ್ಲಿ ಮೇಕಪ್ ಮಾಡ್ತಾ ಇದ್ರು, ನಾವಲ್ಲಿ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ಮೇಕಪ್ ಮಾಡ್ತಾ ಇದ್ದಾರೆ ಇಬ್ರು. ನೀನು ಹುಡುಗಿ? ಹೌದಾ? ನನಗೆ ಗೊತ್ತಿರಲಿಲ್ಲ, ಇವಾಗಲೇ ಗೊತ್ತಾಯ್ತು ಹುಡುಗಿ ಅಂತ ನೀನು. ಇಲ್ಲಿ ನಮ್ಮ ಮನೆಯವ್ರು ನೋಡಿ, ಸೌಂಡು ಸ್ವಲ್ಪ ಇರಿಟೇಟ್ ಆಗ್ಬೋದು, ಗೋಡೆ ಸೌಂಡು ಗಿರ್ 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 ಅಂತ ಇದೆ. ಧೂಳ ಅಂದರೆ ಬಣ್ಣ ಇದೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಲ್ಲೆಲ್ಲ ಹೋಗ್ಬಿಟ್ಟಿತ್ತಲ್ಲ, ಅದನ್ನೆಲ್ಲ ಕೆದರ್ತಾ ಇದ್ದಾರೆ. ಪೇಂಟ್ ಮಾಡಬೇಕು ಈಗ. ಪೇಂಟ್ ಎಲ್ಲ ತಂದಿಕ್ಕಿದ್ದಾರೆ ನೋಡಿ, ಪೇಂಟು ಇದೆ. ಆಮೇಲೆ ಇನ್ನೊಂದು ಚೀಲದಲ್ಲೂ ಇತ್ತು ಪೇಂಟ್, ಎಲ್ಲಿಕ್ಕಿದಾರೋ ಗೊತ್ತಿಲ್ಲ. ಇವಾಗ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಎಲ್ಲ ಆಗಿದೆ. ರೈಸ್ ಮಾಡಿದ್ದೀನಿ, ಒಗ್ಗರಣೆ ರೆಡಿ ಇದೆ, ಪುಳಿಯೋಗರೆ ಗೊಜ್ಜು ಅದು ಕಲ್ಸ್ಕೊಡ್ಬೇಕು ಇವರಿಗೆ ಇವಾಗ. ಇಕ್ಕು ಸುಮ್ಮನೆ. ಈಗ ಅವರಿಬ್ರಿಗೂ ಕಲ್ಸ್ಕೊಟ್ಬಿಟ್ರೆ ಮುಗೀತು. ಪುಳಿಯೋಗರೆ ಕಲ್ಸ್ಕೊಡ್ತೀನಿ, ಇಬ್ರು ತಿನ್ರಿ. ಸಾಕು ಮುಚ್ಚಿಕ್ರೋ, ಸಾಕು ಮುಚ್ಚಿಕ್ಕೋ. ನಾನು ರೇಖಾ ಮ್ಯಾಮ್ ಕಳಿಸ್ತೀನಿ ನೋಡು, ಕಳಿಸ್ತೀನಿ. ಈ ಬಾಕ್ಸ್ ತೊಗೊಂಡೋಗಿ ಹೊರಗೆ ಇಕ್ಕು. ಬಿಡಮ್ಮ ಮಣಿಗಳು, ಈ ಬಾಕ್ಸ್ ತೊಗೊಂಡೋಗಿ ತೊಳೆಯಕ್ಕೆ ಕೊಡು. ತಗ ಬಾಕ್ಸ್ ಎತ್ಕ. ಹ್ಞೂ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮನೆಯೆಲ್ಲ ಫುಲ್ಲು ಹರಡ್ಕೊಂಬಿಟ್ಟಿದ್ದೀವಿ. ಇದೆಲ್ಲ ಕ್ಲೀನ್ ಆಗೋಷ್ಟರಲ್ಲಿ, ಇದೆಲ್ಲ ಪೇಂಟ್ ಎಲ್ಲ ಮುಗಿಯೋಷ್ಟರಲ್ಲಿ ತಲೆ ಕೆಟ್ಟೋಗುತ್ತೆ. ಒಂದೇ ದಿನವೇ ಎಲ್ಲ ಕೆಲಸನೂ ಕೂಡ ಇಟ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಹೆವಿ ಕೂಡ ಅನಿಸುತ್ತೆ. ಅದರಲ್ಲಿ ಇವತ್ತು ನಮ್ಮ ಮನೆಯವ್ರು ರಜೆ ಕೂಡ ಹಾಕಿದ್ದಾರೆ ಅಂಗಡಿಗೆ. ಅದಕ್ಕೋಸ್ಕರ ಇವತ್ತು ಎಷ್ಟೊತ್ತಿದ್ರೂ ಎಲ್ಲ ಫಿನಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಮತ್ತು ಅವರಿಗೆ ರಜೆ ಎಲ್ಲ ಕೊಡೋದಿಲ್ಲ ಅಂಗಡೀಲಿ, ಮತ್ತು ಕೆಲಸಗಳೆಲ್ಲ ಜಾಸ್ತಿ ಇರುತ್ತವಲ್ಲ, ಹಾಗಾಗಿ ಇವತ್ತು ಒಂದಿನ ಅಷ್ಟೇ ಅವ್ರು ರಜೆ ತೊಗೊಂಬಂದಿದ್ದಾರೆ. ಇವಾಗ ಬೇಗ ಬೇಗ ಇವತ್ತು ಎಲ್ಲ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಕಸ್ ಮಾಡ್ತಾಯಿದ್ವಿ ಇಬ್ಬರೇ. ನೋಡಬೇಕು ಎಷ್ಟು ಮಟ್ಟಿಗೆ ಆಗುತ್ತೋ ಅನ್ನೋದನ್ನು. ಇದೇನು ಹತ್ತು ಕೆ ಜಿನಾ ಇದು?
ಇಪ್ಪತ್ತು ಕೆ ಜಿ ಅದ. ಇದನ್ನು ತೊಳ್ಕೊಬೇಕು ಅಷ್ಟ.
ಹ್ಞೂ
ಇದ್ರ ನೀರು ಹಾಕಿಟ್ಟು ಬರ್ತೀನಿ ತಡಿಗೆ.
ಆಮ್ಯಾಕದ.
ಪಪ್ಪ, ಇದು ಇವಾಗ ಬರೆಯೋದು.
ಹ್ಞೂ, ಹಿಂದಕ್ಕೆ ಬಾ ನೀನು.
ಇವಾಗ ಬರೆಯೋದು.
ಹ್ಞೂ.
ವಿಚಾರ ಬರ್ತಿಲ್ಲ.
ಹಿಂದಕ್ಕೆ ಸರಿ ಬ್ರಹ್ಮು,
ನೋಡ್ತೀನಿ.
ಸರಿ, ಕಾಲು ತೆಗಿಂದೆ.
ಬ್ಲೇಡ್ ಅದ.
ಪಟ್ಟು ಪಂಚು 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 ಪಂಚು. ಬರ್ತಿಲ್ಲ.
ಸರಿ ಬಾ.
ಬಂಚು. ಇದು ಯಾಕಲ್ಲಪ್ಪ?
ವೈಟ್ ಪ್ರೈಮ್ ಇದನ್ನಿತ್ತಲ್ಲ ಸ್ಟೇನರ.
ಹ್ಞೂ.
ಚಿನಿ ಮುಚ್ಚು ಮುಚ್ಚಮ್ಮ, ಸ್ಮೆಲ್ ಐತದ ಬಿಡು.
Pink mix, pink mix, pink mix.
ಇದು ಯಾವ್ದಂತಿದೆ?
ಹಾಂ, ಎರಡು ಪಿಂಕೆ ನನಗೆ ಕಲರ್ ಚಾಯ್ಸ್ ಮಾಡಿಕೊಟ್ಟಿದ್ನಲ್ಲ ಅದನ್ನೇ ಕೊಟ್ಟಿರೋದು.
ಯಾವ್ದಂತಿದೆ? ಹ್ಞೂ.
Pink.
ಅದು ಸ್ವಲ್ಪ ಡಾರ್ಕೇ ಬರುತ್ತೆ ರೀ, ಅದು ರೆಡ್ ಬರುತ್ತಲ್ಲ ಮುಚ್ಲುಕ. ಹ್ಞೂ, ಸೇಮ್ ಇದೇನೇ ಇದ್ದಿತ್ತು ತಗೋ ಹೋದ್ಸಲ. ಚಿನ್ನು ಸರಿ ಚಿನ್ನು.
Pink pink pink. ಅಮ್ಮ, ಅದ್ರಾಗ ಹಾಕಿದ್ರೆ ಪಿಂಕ್ ಹಾಕತ್ತ?
ಹ್ಞೂ. ಇಲ್ಲಿ ನಮ್ಮ ಮನೆಯವರು ಅದೇ ಇವಾಗ ಫಸ್ಟಿಗೆ ಲಪ ಹಚ್ಕೊಂಡು ಆಮೇಲೆ ಪ್ರೈಮರು, ಆಮೇಲೆ ಇನ್ನೊಂದೇನು ಪಿ ಒ ಪಿ ಬರುತ್ತಲ್ವ ಅದೆಲ್ಲ ಹಚ್ಚಿ ಎಲ್ಲ ಫಿನಿಶಿಂಗ್ ಮಾಡಿದರು. ಪಿ ಒ ಪಿ ಏನಕ್ಕೆ ಹಚ್ತೀವಿ ಅಂದರೆ ಮೇಲ್ಗಡೆ ನಮ್ಗೆ ಸೀಟ್ ಇದೆಯಲ್ಲ ಅಲ್ಲಿ ಏನಾದರೂ ನೀರು ಏನಾದರೂ ಸೋರ್ತಾ ಇದ್ದರೆ ಅದು ಪ್ರಾಬ್ಲಮ್ ಆಗಬಾರ್ದು, ನೀರು ಸೋರಬಾರ್ದು ಮಳೆಗಾಲದಲ್ಲಿ ಅಂತ ಹೇಳ್ಬಿಟ್ಟು ಪಿ ಒ ಪಿನ ಸೈಡ್ ಜಾಯಿಂಟ್ ಎಲ್ಲಿದೆ ಸೀಟ್ಗಳು ಜಾಯಿಂಟು ಅಲ್ಲಿ ಅಲ್ಲೆಲ್ಲ ಹಚ್ಬಿಡ್ತೀವಿ ಪಿ ಒ ಪಿನ. ಹಂಗೆ ಹಚ್ಚೋದ್ರಿಂದ ಮಳೆ ಸೋರಿ ಅಂದರೆ ಮಳೆ ಬಂದ್ರೂ ಸೋರೋದಿಲ್ಲ, ಇಲ್ಲಾಂದರೆ ತುಂಬ ಸೋರುತ್ತೆ ಮನೇಲಿ. ಹಂಗಾಗಿ ಯಾವಾಗಲೂ ಅಷ್ಟೇ ಮನೆ ಕ್ಲೀನ್ ಮಾಡಬೇಕಾದ್ರೆ ಅಥವಾ ಈ ಥರ ಏನಾದರೂ ಪೇಂಟ್ ಮಾಡಬೇಕಾದ್ರೆ ಅವಾಗೆಲ್ಲ ಈ ಥರ ಮಾ ಪಿ ಒ ಪಿ ತೊಗೊಂಬಂದ್ಬಿಟ್ಟು ಹಚ್ಚಿ ಎಲ್ಲ ಮಾಡ್ಕೋತೀವಿ. ಅವಾಗ ಸ್ವಲ್ಪ ಗಟ್ಟಿ ಬೀಳುತ್ತೆ, ಇಲ್ಲ ಅಂದರೆ ಸಖತ್ತು ಪ್ರಾಬ್ಲಮ್ ಆಗುತ್ತೆ. ಒಂದೊಂದು ಸಲ ಮಲ್ಗೋದಕ್ಕೂ ಕೂಡ ನಮಗೆ ಜಾಗ ಇರೋದಿಲ್ಲ ಮಳೆಗಾಲದಲ್ಲಿ. ಹಂಗಾಗಿ ನಾನು ಇದೆಲ್ಲ ಇವಾಗೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಮನೆಯವರೆಲ್ಲ ತೊಗೊಂಬಂದ್ಬಿಟ್ಟು ಹಚ್ಬಿಡ್ತಾರೆ. ಜಾಸ್ತಿ ಹೆವಿ ಅನಿಸುತ್ತೆ, ನಾರ್ಮಲಾಗಿ ಪೇಂಟ್ ಎಲ್ಲ ಮಾಡ್ಕೊಂಬಿಟ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಇದೆಲ್ಲ ಮಾಡ್ಕೋಬೇಕಂದ್ರೆ ಜಾಸ್ತಿ ಹೆವಿ ಅನಿಸುತ್ತೆ, ಮತ್ತು ಮೈಕೈ ಎಲ್ಲ ನೋವು ಬರುತ್ತೆ. ಆದ್ರೂ ಕೂಡ ಕಷ್ಟಪಡಲೇಬೇಕಲ್ವ, ಇಲ್ಲ ಅಂತ ಹೇಳಿದರೆ ನಮಗೆ ಮಳೆಗಾಲದಲ್ಲಿ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಆವಾಗ ಇದು ಒಂದು ದಿನ ಕಷ್ಟಪಡ್ತೀವಿ, ಮಳೆಗಾಲದಲ್ಲಿ ಫುಲ್ ಒಂದು ಸ್ವಲ್ಪ ಬೆಚ್ಚಗಿರ್ತೀವಿ, ಹಾಗಾಗಿ ಇದೆಲ್ಲ ಮಾಡ್ಕೋತೀವಿ. ಆದ್ರೂ ಒಂದೊಂದು ಸಲ ಸೋರುತ್ತೆ, ಏನು ಮಾಡೋದಕ್ಕಾಗಲ್ಲ. ಆವಾಗ ಒಂದು ಸ್ವಲ್ಪ ಮಳೆಗಾಲದಲ್ಲೇ ಏನಾದ್ರು ಸಿಮೆಂಟ್ ಹಚ್ಕೊಳೋದು ಆ ಥರ ಎಲ್ಲ ಮಾಡಿಕೊಂಡು ಆವಾಗ ಸ್ವಲ್ಪ ನೋಡ್ಕೋತೀವಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಂದರೆ ಇದ್ದಿದ್ರಲ್ಲೇ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಲ್ಲ. ನಮ್ಮ ಏನು ಅನುಕೂಲಕ್ಕೆ ತಕ್ಕನಂಗೆ ನಾವು ಅದನ್ನೆಲ್ಲ ಬದಲಾಯ್ಸೋಕ್ಕಾಗಲ್ಲ. ಅದೆಲ್ಲ ಬದಲಾಯಿಸ್ಬೇಕಂದ್ರೆ ದುಡ್ಡು ಬೇಕು, ಹಣ ಬೇಕು. ಸೊ ಆ ಹಣ ನಮ್ಮ ಹತ್ರ ಇಲ್ಲ ಅಂದಾಗ, ನಮಗೆ ಅದು ಮಾಡೋದಕ್ಕಾಗಲ್ಲ ಅಂದಾಗ ನಮ್ಮ ಹತ್ರ ಏನಿದೆಯೋ ಅದನ್ನೇ ಉಪಯೋಗಿಸ್ಕೊಂಡು ನಾವು ಆರಾಮಾಗಿರೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರ್ತೀವಿ ನಾವು. ಜಾಸ್ತಿ ನಾನು ಏನು ಇದಕ್ಕೂ ತಲೆ ಕೆಡ್ಸ್ಕೊಳಲ್ಲ, ಹೀಗೆ ಇರಬೇಕು ಹೀಗೆ ಇಲ್ಲ ಅಂತಂದೇನಿಲ್ಲ. ಆದರೆ ಇವಾಗ ಜಾತ್ರೆ ಬಂತಲ್ಲ, ಕೊಟ್ಟೂರು ಜಾತ್ರೆ ಬಂತು, ಆಮೇಲೆ ನಮ್ಮ ಕ ಕರ್ಬಸಜ್ಜನ ಜಾತ್ರೆ ಅಂದರೆ ಉಕ್ಕುಡುಗತ್ರಿ ಜಾತ್ರೆ ಶಿವರಾತ್ರಿ ಟೈಮಲ್ಲೇ. ಮತ್ತು ಶಿವರಾತ್ರೀಲಿ ನಮ್ಮ ಮನೆ ದೇವರು ಮಲ್ಲಯ್ಯನ ಒಂದು ತೇರೆಲ್ಲ ನಡೆಯುತ್ತೆ ಶ್ರೀಶೈಲದಲ್ಲಿ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಶಿವರಾತ್ರಿ ಟೈಮಲ್ಲೇ ಈ ಥರ ಎಲ್ಲ ಪೇಂಟ್ ಮಾಡೋದು. ಮತ್ತು ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಪೇಂಟ್ ಮಾಡ್ತೀವಿ. ಇನ್ನೇನು ಒಂದು ಒಂದು ತಿಂಗಳೇನೋ ಎರಡು ತಿಂಗಳಿದೆಯಲ್ಲ, ಮತ್ತು ಅದಕ್ಕೂ ಕೂಡ ಆಗಿಬಿಡುತ್ತೆ. ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಜಸ್ಟ್ ಹಾಗೆ ಮನೆಯೆಲ್ಲ ಒಂಚೂರು ಧೂಳ ಎಲ್ಲ ಕೊಡುಕೊಂಡು, ಪಾತ್ರೆ ಗೀತ್ರೆ ಸಾಮಾನು ಇದ್ದರೆ ಅದೆಲ್ಲ ತೊಳ್ಕೊಂಡು ಹೋದ್ರಾಯಿತು. ಇವಾಗ ಸದ್ಯ ಪೇಂಟ್ ಮಾಡಿಬಿಟ್ರೆ ಆವಾಗ ನಮ್ಗೆ ಅಷ್ಟೊಂದು ಕಷ್ಟ ಅನಿಸಲ್ಲ ಅಂದ್ಬಿಟ್ಟು ನಾವು ಈಗಲೇ ಪೇಂಟ್ ಮಾಡ್ತಾಯಿದ್ದೀವಿ. ಇನ್ನು ಎರಡು ತಿಂಗಳಿದೆ, ಆದ್ರೂ ತುಂಬ ಕ್ಯೂರಿಯಾಸಿಟಿ, ಯಾವಾಗ ಹೋಗ್ತೀವೋ ಯಾವಾಗ ಹೋಗ್ತೀವೋ ಯಾವಾಗ ಹೋಗ್ತೀವೋ ಯಾವಾಗ ಹೋಗ್ತೀವೋ, ಇದೇ ನಮ್ಗೆ ಯೋಚನೆ ಆಗಿಬಿಟ್ಟಿದೆ. ನನಗಂತೂ ಕ ಕುಂತರು ನಿಂತರು ಅದೇ ಯೋಚನೆ, ಹೋಗ್ಬೇಕಾದ್ರೆ ಏನು ಮಾಡ್ಕೊಳ್ಳೋಣ, ಮಕ್ಳಿಗೆ ಏನು ತಂಬರೋಣ, ಇದ್ದಿದ್ರಲ್ಲೇ ಅಂದರೆ ತುಂಬ ದೂರ ಹೋಗ್ತೀವಲ್ವ, ಎಷ್ಟು ಅಮೌಂಟು ತಗೊಂಡು ಹೋಗಬೇಕು, ಆಮೇಲೆ ಇದ್ದಿದ್ರಲ್ಲೇ ನೋಡ್ಕೊಂಡು ಹೇಗೆ ಖರ್ಚು ಮಾಡ್ಕೋಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಿಂದ ಮಕ್ಳಿಗೆ ಏನೇನೆಲ್ಲ ನೀಡಿದೆ, ಹೋದ ಸಲ ಮಾಡಿದಂಥ ತಪ್ಪು ಈ ಸಲ ಮಾಡಬಾರ್ದು. ಅಂದರೆ ಹೋದ ಸಲ ಅಂತೂ ನಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಇನ್ನೇನು ನಾವು ಹುಬ್ಳಿಗೂ ಜಸ್ಟ್ ತಲುಪಿದ್ದೀವಿ, ಆವಾಗಲೇ ಅಜಯ್ ಫುಲ್ ಹುಷಾರಿಲ್ಲ, ಜ್ವರ ಅಂದರೂ ಜ್ವರ, ಸಖತ್ತು ಜ್ವರ. ಆಮೇಲೆ ಹುಬ್ಳಿಲೆಲ್ಲ ಹುಡ್ಕಾಡಿ ಹುಡ್ಕಾಡಿ ಮಾತ್ರೆ ಎಲ್ಲ ತೊಗೊಂಡು, ಟ್ಯಾಬ್ಲೆಟ್ ಅಂದರೆ ಸಿರಪ್ ಎಲ್ಲ ಇತ್ತು, ಅದನ್ನ ಹಾಕಿದ್ರೂ ಕೂಡ ಕಂಟ್ರೋಲ್ ಆಗಿರಲಿಲ್ಲ.
ಆಮೇಲೆ ಹುಬ್ಳೀಲಿ ಇಳಿದು, ಹುಬ್ಳೀಲಿ ನಮ್ಗೆ ಗೊತ್ತೇ ಇಲ್ಲ ಮೆಡಿಕಲ್ ಶಾಪ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಒಂದೇನು ಅಡ್ಡಾಡಿಲ್ಲ ನಾವು ಹುಬ್ಳಿನ. ಆವತ್ತು ಫುಲ್ಲು ಹುಡ್ಕಾಡಿ ಹುಡ್ಕಾಡಿ ಹುಬ್ಳೀಲಿ ತೊಗೊಂಬಂದ್ವಿ. ಮೆಡಿಸನ್ ತೊಗೊಂಬಂದ್ಬಿಟ್ಟು ಅವನಿಗೆ ಮೆಡಿಸನ್ ಎಲ್ಲ ಹಾಕಿ ಆಮೇಲೆ ಅವನು <laughs> ಸ್ವಲ್ಪ ಹುಷಾರಾದ. ಆಮೇಲೆ ನನಗೂ ಕೂಡ ಆವಾಗ ಬಿಸಿಲಲ್ಲೆಲ್ಲ ತುಂಬ ಓಡಾಡ್ಬಿಟ್ನಲ್ವ ಮೆಡಿಕಲ್ ಶಾಪ್ ಹುಡ್ಕೊಂಡು, ಅದು ತಲೆ ಸುತ್ತದಂಗೆ ಆಗ್ಬಿಡ್ತು ನನಗೆ. ಆವಾಗ ಇಬ್ಬರೂ ಕೂಡ ಹುಷಾರು ತಪ್ಪಿ ಅಲ್ಲೇ ಹುಬ್ಳೀಲಿ ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಂಬಿಟ್ಟಿದ್ವಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ರೆಸ್ಟ್ ಮಾಡಿ ಎದ್ದಾದಮೇಲೆ ಸ್ವಲ್ಪ ಹುಷಾರಾಗಿದ್ವಿ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಿಂದ ಒಂದು ಇವಾಗ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಮಕ್ಕಳು ನಾವು ಡಾಕ್ಟ್ರು ತೋರಿಸ್ತೀವಲ್ಲ, ಮಕ್ಕಳು ಡಾಕ್ಟ್ರು, ಅವ್ರ ಹತ್ರನೇ ಬರ್ಸ್ಕೊಂಡು ಹೋಗೋಣ ಟ್ಯಾಬ್ಲೆಟು ಪ್ರತಿಯೊಂದು, ಶೀತ, ಕೆಮ್ಮು, ಜ್ವರ, ಮೇನ್ ಅಂದರೆ ಜ್ವರದ್ದು, ಶೀತದ್ದು, ಆಮೇಲೆ ಹೊಟ್ಟೆ ನೋವಿಂದು, ಈ ಥರ ಮಾತ್ರೆಗಳ್ನ ತೊಗೊಂಡು ಹೋಗೋಣ. ಮತ್ತು ತಲೆನೋವಿನ ಮಾತ್ರೆ, ವಾಮಿಟಿನ ಮಾತ್ರೆ, ಇದಿಷ್ಟಂತೂ ಒಂದು ಸ್ಟಾಕ್ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಸ್ಟೇಟ್ ಬಿಟ್ಟು ಸ್ಟೇಟ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಈ ಥರದ್ದೆಲ್ಲ ತೊಗೊಂಡು ಹೋಗೋದು ಬೆಟರ್ ಅಂತ ಅನಿಸುತ್ತೆ. ಅದನ್ನೆಲ್ಲ ಯೋಚನೆ ಮಾಡ್ಕೋತಾ ಈ ಥರ ಎಲ್ಲ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ಅಮೌಂಟ್ ಕೂಡ ಸೇವ್ ಮಾಡಬೇಕು, ಅದೆಲ್ಲ ಕೂಡ ಮಾಡ್ಕೋತಾ ಇದ್ವಿ. ಇದರಲ್ಲಿ ಇನ್ನೊಂದು ಏನಂದರೆ ಇಲ್ಲಿ ನನ್ನ ಮಕ್ಕಳು ಕೂಡ ಅಮೌಂಟ್ ಸೇವ್ ಮಾಡ್ತಾಯಿದ್ದಾರೆ. ಅವ್ರು ಸಪ್ರೇಟಾಗಿ ಅವ್ರದ್ದು ಅಮೌಂಟ್ ಸೇವ್ ಮಾಡ್ತಾಯಿದ್ದಾರೆ, ನಾನು ಕೂಡ ಶ್ರೀಶೈಲಕ್ಕೆ ಹೋಗೋಕ್ಕೆ ಸಪ್ರೇಟಾಗಿ ಅಮೌಂಟ್ ಸೇವ್ ಮಾಡ್ತಾಯಿದ್ವಿ. ಒಂದು ಸಲ ಎಲ್ಲ ಅದನ್ನು ಓಪನ್ ಮಾಡಿ ನಾನು ತೋರಿಸ್ತೀನಿ. ಆದರೆ ಈಗಲ್ಲ, ಶ್ರೀಶೈಲಕ್ಕೆ ಹೋಗೋ ಟೈಮಲ್ಲಿ ತೋರಿಸ್ತೀನಿ. ಅವಾಗ ಸಮ್ಮರ್ ಹಾಲಿಡೇಸಲ್ಲಿ ಹೋಗ್ತೀವಲ್ವ, ಆ ಟೈಮಲ್ಲಿ ನಾವು ಹೇಗಿದ್ರೂ ಉಂಡಿ ಓಪನ್ ಮಾಡ್ತೀವಲ್ವ, ಅವಾಗ ಓಪನ್ ಮಾಡಿ ನಾನು ತೋರಿಸ್ತೀನಿ ಯಾರ್ಯಾರ್ದು ಎಷ್ಟೆಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು. ನೋಡೋಣ ನನ್ನ ಮಕ್ಕಳು ಎಷ್ಟು ಅಮೌಂಟ್ ಸೇವ್ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿಯಿಂದ ಅಮೌಂಟನ್ನ ಸೇವ್ ಮಾಡ್ಕೊಂಬಂದಿದ್ದಾರೆ ಇಬ್ಬರು ಕೂಡ ಅಷ್ಟೇ. ಒಂದೊಂದು ರೂಪಾಯಿನೂ ಕೂಡ ಅದನ್ನು ಕಾಯಿನ್ ಬಾಕ್ಸಲ್ಲಿ ಹಾಕಿ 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 ಹಂಗೆ ಸ್ಟೋರ್ ಮಾಡ್ತಾಯಿದ್ದಾರೆ. ಯಾರಾದರೂ ಕೊಟ್ಟರು ಆದರೆ ಇವಾಗ ಅವ್ರ ಅಜ್ಜಿ ಕೊಟ್ಟಿರ್ತಾರೆ, ಇಲ್ಲ ನಮ್ಮ ಮನೆಯವ್ರು ಕೊಟ್ಟಿರ್ತಾರೆ, ಇಲ್ಲ ನಾವು ಕೊಟ್ಟಿರ್ತೀವಿ. ಆ ಚೇಂಜೆಲ್ಲ ತೊಗೊಂಡು ಹಾಕ್ಕೋತಾರೆ. ಅಂದರೆ ತಿನ್ನೋದಕ್ಕೆ ಕೊಡಲ್ಲ, ಏನಾರು ಸ್ನ್ಯಾಕ್ಸ್ ತೊಗೊಂಡು ತಿನ್ನಿರಿ ಅಂತ ಕೊಡಲ್ಲ. ಆಗ ನನ್ನ ಹತ್ರ ಕೇಳಿಬಿಟ್ಟೆ ಇಸ್ಕೋತಾರೆ, ಅಮ್ಮ ನಾವು ಉಂಡೀಲಿ ಹಾಕ್ಕೋತೀನಿ ದುಡ್ಡು ಕೊಡಮ್ಮ ಅಂತ ಕೇಳ್ಬಿಟ್ಟು ಇಸ್ಕೋತಾರೆ. ಮತ್ತು ಅವ್ರ ಪಪ್ಪನ ಹತ್ರ ಆದರೂ ಅಷ್ಟೇ, ಪಪ್ಪ ಉಂಡೀಲಿ ದುಡ್ಡು ಹಾಕ್ತೀನಿ ಕೊಡು ಪಪ್ಪ ಅಂತೇಳಿ ಇಸ್ಕೋತಾರೆ. ಮತ್ತು ನಮ್ಮ ಅಮ್ಮನ ಹತ್ರನೂ ಸೇಮ್ ಹಂಗೆ ಕೇಳ್ಬಿಟ್ಟು ಇಸ್ಕೊಂಡು ಹಾಕ್ಕೋತಾರೆ ಬಾಕ್ಸಲ್ಲಿ. ಆ ಥರ ಹಾಕ್ಕೊಂಡು ಹಾಕ್ಕೊಂಡು ಒಂದು ಬಾಕ್ಸು ಇನ್ನೇನು ಕಂಪ್ಲೀಟ್ ಆಗಕ್ಕೆ ಬಂದಿದೆ. ನೋಡೋಣ, ಯಾ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಅಮೌಂಟನ್ನ ಸೇವ್ ಮಾಡಿದ್ದಾರೆ ಅನ್ನೋದನ್ನ. ಯಾಕಂದರೆ ಆ ಪುಟ್ಟ ಮಕ್ಕಳು ಅವ್ರ ಮೈಂಡಲ್ಲಿ ಮನಿ ಸೇವಿಂಗ್ ಬಗ್ಗೆ ಅವ್ರಿಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಇದೆಯಲ್ಲ, ನನಗೆ ಅದೇ ನಂಗೆ ಖುಷಿ ಅನಿಸುತ್ತೆ. ಅಮೌಂಟನ್ನ ಸೇವ್ ಮಾಡಬೇಕು, ನಾವು ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ನಾವೇ ಅಮೌಂಟ್ ಸೇವ್ ಮಾಡಿಕೊಂಡು ನಮ್ಗೆ ಏನು ಬೇಕು ಅದನ್ನು ತೊಗೋಬೇಕು ಅನ್ನೋದು ಇವಾಗಲೇ ಅವ್ರಿಗಿದೆ. ಅದು ನಂಗೆ ತುಂಬ ಖುಷಿ ಇದೆ. ಯಾಕಂದರೆ ಮಕ್ಕಳಿಗೆ ಇವಾಗಲಿಂದನೇ ನಾವು ಅದನ್ನು ಅಭ್ಯಾಸ ಮಾಡೋದ್ರಿಂದ ನೆಕ್ಸ್ಟ್ ಅವ್ರ ಫ್ಯೂಚರಲ್ಲಿ ಅದೇ ರೀತಿಯೇ ಪ್ಲ್ಯಾನ್ ಮಾಡ್ಕೋತಾರೆ, ಅದೇ ರೀತಿಯೇ ಯೋಚನೆ ಮಾಡ್ತಾರೆ. ಒಂದು ಮನಿ ಸೇವಿಂಗ್ ಬಗ್ಗೆ ಆಗಿರ್ಬೋದು, ಒಂದು ಅಮೌಂಟನ್ನ ಸೇವ್ ಮಾಡ್ಕೊಳೋದಾಗಿರ್ಬೋದು, ಅವ್ರ ನೀಡನ್ನ ಅವರೇ ತೊಗೊಳೋದಾಗಿರ್ಬೋದು ಮಾಡ್ಕೋತಾರೆ. ಹಾಗಾಗಿ ನಾನು ಇವಾಗಲೇ ಅದನ್ನು ಅವ್ರು ಕಲಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಬ್ರಿಗೂ ಸಪ್ರೇಟಾಗಿ ಬಾಕ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಜಯ್ಗೆ ಸಪ್ರೇಟು, ಭ್ರಮರಂಗೆ ಸಪ ಸಪ್ರೇಟು. ಬಟ್ ಈ ಸಲ ಏನಾಯ್ತಂದರೆ ಇಬ್ರಿಗೂ ಒಂದೇ ಬಾಕ್ಸ್ನೇ ಕೊಟ್ಟಿದ್ದೀನಿ. ಸೊ ಇಬ್ಬರೂ ಸೇರಿ ಕಲೆಕ್ಟ್ ಮಾಡಿದೆ, ಫಸ್ಟ್ ಟೈಮಲ್ಲ, ಇಬ್ಬರು ಸೇರಿ ಕಲೆಕ್ಟ್ ಮಾಡಿದ್ದಾರೆ. ಪಾಪ ಹೇಳ್ಬೇಕಂದ್ರೆ ಅಜಯ್ ತುಂಬ ಸಲ ಕಲೆಕ್ಟ್ ಮಾಡಿದ್ದ. ಅದು ನಾನೇನು ಮಾಡಿದೆ ಅಂದರೆ ಮನೆಗೆ ಒಂದೊಂದು ಸಲ ರೇಷನ್ ಇರ್ತಾ ಇರಲಿಲ್ಲ, ಮನೆ ಬಳಸ್ಕೊಳಕ್ಕಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಬಳಸ್ಕೊಂಬಿಟ್ಟಿದ್ದೆ ನಾನು. ಪಾಪ ಅವನೇನು ಅಂತಿರಲಿಲ್ಲ. ಈ ಬಾಕ್ಸ್ ಏನಾಯ್ತಂದರೆ ಇದು ಭ್ರಮರಂದು, ಅವಳು ಒಂದು ರೂಪಾಯಿನೂ ಕೂಡ ತೆಗಿಯೋಕ್ಕೆ ಬಿಡಲ್ಲ, ಇಲ್ಲ ನಾನು ತೆಗಿಯೋಕ್ಕೆ ಕೊಡಲ್ಲ ತೆಗಿಯೋಕ್ಕೆ ಕೊಡಲ್ಲ ಅಂತ ಒಂದು ರೀತಿ ಹಠ ಅವಳಿಗೆ. ಸರಿ ಅಂದ್ಬಿಟ್ಟು ಮತ್ತು ಇಬ್ಬರೂ ಅದರಲ್ಲೇ ಹಾಕ್ಕೊಳ್ಳಿ ಅಂತ ಹೇಳಿ ನಾನು ಸುಮ್ಮನಾದೆ. ಸೊ ಇಬ್ಬರು ಕೂಡ ಅದರಲ್ಲೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಅದನ್ನು ತೋರಿಸ್ತೀನಿ. ಇಲ್ಲಿ ನಾನು ಕೂಡ ಪೇಂಟ್ ಮಾಡ್ತಾಯಿದ್ದೀನಿ. ಫುಲ್ಲು ನನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಯಾವ ಥರ ಅವತಾರದಲ್ಲಿ ಇದ್ದೀನಿ ಅಂತ ಹೇಳಿ. ಯಾವಾಗ ಇದೆಲ್ಲ ಕಂಪ್ಲೀಟ್ ಆಗುತ್ತೋ ದೇವರೇ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ಯಾಕಂದರೆ ಅಜಯ್ ಸ್ಕೂಲಿಗೆ ಹೋಗಿದ್ದಾನ, ಅವ್ನು ಬರೋಷ್ಟರಲ್ಲೇ ಇದೆಲ್ಲ ಕಂಪ್ಲೀಟ್ ಆಗಿಬಿಟ್ರೆ ನಮಗೆ ಈಸಿ ಆಗುತ್ತೆ. ಇಲ್ಲ ಅವ್ನು ಬಂದ ಅಂದರೆ ತುಂಬ ಗಲಾಟೆ ಮಾಡ್ತಾನೆ. ಮತ್ತು ಭ್ರಮರನು ಕೂಡ ಸುಮ್ಮನೆ ಇರಲ್ಲ. ಅವಳೇನೋ ಒಬ್ಬಳೇ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳು ಸುಮ್ಮನೆ ಇದ್ದಾಳೆ. ಬಟ್ ಅವನೇನಾದ್ರು ಬಂದ ಅಂತಂದರೆ ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಗಲಾಟೆ ಮಾಡೋದು, ಪೇಂಟ್ ತೊಗೊಂಡು ಮೈಯೇ ಇಲ್ಲ ಇದು ಮಾಡ್ಕೊಂಡು ಹಂಗೆಲ್ಲ ಮಾಡ್ತಾ ಇರ್ತಾರೆ. ಮಕ್ಕಳು ಗೊತ್ತಲ್ವ ನಿಮಗೆ, ಇವಾಗ ಪೇಂಟ್ ಮಾಡ್ತಾಯಿದ್ದೀವಿ ಅಂದರೆ ಅವ್ರಿಗೊಂದು ರೀತಿ ತುಂಬ ಹ್ಯಾಪಿ. ಅದ್ರಲ್ಲಿ ನಾವು ಮಾಡಬೇಕು ನಾವು ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆಸೆ ತುಂಬಾ ಮನೆಯೆಲ್ಲ ಗಲೀಜು ಮಾಡಿಕ್ಬಿಡ್ತಾರೆ. ಹಾಗಾಗಿ ಬೇಡ ಅಂತ ಫಾಸ್ಟಾಗಿ ಇಬ್ಬರು ಕೂಡ ಮಾಡ್ತಾಯಿದ್ದೀವಿ. ನಾನು ನಮ್ಮ ಮನೆಯವರಿಬ್ಬರು ಸೇರಿಕೊಂಡು. ಇಲ್ಲಿ ಕ್ಯಾಮ್ರಾಮ್ಯಾನ್ ಬಂದು ನನ್ನ ಭ್ರಮರ ಆಗಿಬಿಟ್ಟಿದ್ದಾಳೆ. ಕ್ಯಾಮ್ರಾ ತೊಗೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ರಲ್ವ ವೀಡಿಯೋ ಎಷ್ಟು ಚೆನ್ನಾಗಿ ಬರ್ತಿದೆ ಕ್ಲಾರಿಟಿಯಾಗಿ ಅಂತಂದು, ಅಷ್ಟು ಚೆನ್ನಾಗಿ ಕ್ಲಾರಿಟಿಯಾಗಿ ವೀಡಿಯೋ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಇದು ರಾತ್ರಿ ಅಂದರೆ ಪಿಂಕ್ ಕಲರ್ ಪೇಂಟ್ ಏನಿದೆ ಮೇನ್ ಪೇಂಟು ಅದೆಲ್ಲ ಹೊಡೆದಿದ್ದಾಯಿತು. ಇದು ನೆಕ್ಸ್ಟ್ ಮೇಜ್ ಕಟ್ ಅಂತೀವಲ್ವ, ಅಲ್ಲಿ ರೆಡ್ ಕಲರ್ ಪೇಂಟ್ನ ಪೇಂಟ್ ಮಾಡ್ತಾ ಇದ್ದಾರೆ. ಇದು ಅಂತೂ ಸಖತ್ ವಾಸನೆ, ನನಗಂತೂ ಇದು ಆಯಿಲ್ ಪೇಂಟಿಗೆ ವಾಂತಿನೇ ಬಂದ್ಬಿಡುತ್ತೆ. ಇನ್ನೊಂದು ಏನಂದರೆ ಹೋದ ಸಲ ಪೇಂಟ್ ಮಾಡ್ಬೇಕಾದ್ರೆ ಇಬ್ರಿಗೂ ಉಸಿರುಗಟ್ಬಿಟ್ಟಿತ್ತು, ನನಗೂ ನಮ್ಮ ಮನೆಯವ್ರಿಗೂ. ರಾತ್ರಿ ಒಂದು ಗಂಟೆನೋ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಏನೋ ಒಂದು ಗಂಟೆ ಆಗಿತ್ತು. ಆ ಟೈಮಲ್ಲಿ ಹೊರಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ವಿ ನಾವು. ಉಸಿರಾಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಆ ರೀತಿ ಉಸಿರಾಟದ ಪ್ರಾಬ್ಲಮ್ ಎಲ್ಲ ಆಗ್ಬಿಟ್ಟಿತ್ತು. ಇವಾಗೂ ಹಾಗೆ ಆಗ್ತಾಯಿತ್ತು. ಸಖತ್ ಒಂದು ರೀತಿ ಸ್ಮೆಲ್ಲು ಅಂದರೆ ಸ್ಮೆಲ್ಲು, ಅಲ್ಲಿ ಕೂರೋದಕ್ಕಾಗಲ್ಲ, ತಲೆ ಚಿಟ್ಟಿಡಿತಾ ಇರೋದು, ಮೂಗಲೆಲ್ಲ ಹೋಗ್ಬಿಟ್ಟು ಒಂದು ರೀತಿ ವಾಮಿಟ್ ಬಂದಂಗೆ ಆಗೋದು, ಉಸಿರಾಟಕ್ಕೆ ಪ್ರಾಬ್ಲಮ್ ಆಗೋದು, ಹಂಗೆಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ಏನು ಇದನ್ನು ಟಚ್ ಕೂಡ ಮಾಡಲಿಲ್ಲ. ಇಲ್ಲ ನಾನಂತೂ ಟಚ್ ಮಾಡಲ್ಲ, ನಾನು ಕುತ್ಕೊಳೋದು ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ದೂರನೇ ನಿಂತ್ಕೊಂಡಿದ್ದೆ. ಪಾಪ ನಮ್ಮ ಮನೆಯವರೇ ಎಲ್ಲ ಮಾಡಿದ್ದು. ಅವ್ರಿಗೆ ಪೇಂಟ್ ಆಗೋವರೆಗೂ ಕೂಡ ಏನೂ ಊಟನೂ ಮಾಡಿರಲಿಲ್ಲ. ಮಧ್ಯಾಹ್ನ ಊಟ ಮಾಡಿದಂದರೆ ಒಂದು ಎರಡೂವರೆ ಹಂಗೆ ಬೈದು, ಇಲ್ಲ ಫಸ್ಟ್ ಊಟ ಮಾಡಿರಿ ಆಮೇಲೆ ನಾವು ಪೇಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರಿಗೆ ಊಟ ಮಾಡಿಸಿದ್ದು. ಇಲ್ಲ ಅಂತ ಹೇಳಿದರೆ ಹಾಗೆ ಕೂತ್ಕೊಂಡ್ಬಿಡೋರು ಅವರು.
ಇನ್ನೂ ಸ್ವಲ್ಪ ತಲೆ ಸುತ್ತೋದು ಹಂಗೆಲ್ಲ ಆಗ್ತಾಯಿತ್ತು. ಇದು ರಾತ್ರಿ ಆಗ್ತಾ ಸಾರಿ ರಾತ್ರಿ ಅಲ್ಲ, ಇದು ಸಂಜೆ ಆರೂವರೆ ಏನೋ, ಆರು ಆರೂವರೆ ಆಗ್ತಾಯಿತ್ತು. ಆ ಟೈಮಲ್ಲಿ ನೋಡಿ ನಮ್ಮ ಮನೆಯಲ್ಲಿ ಹೇಗಿದೆ, ಫುಲ್ಲು ಕೆಲಸನೋ ಕೆಲಸ. ನನ್ನ ಮಗ ಇಲ್ಲೊಂದು ಕಡೆ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಫುಲ್ ಹರಡ್ಕೊಂಡ್ಬಿಟ್ಟಿದ್ದೀವಿ ಮನೆ ತುಂಬ ಸಾಮಾನು, ಕುತ್ಕೊಳಕ್ಕೂ ಕೂಡ ಜಾಗ ಇಲ್ಲ, ಹಂಗಾಗ್ತಾಯಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗ್ದಿಟ್ಟು ಮಲಗೋಷ್ಟರಲ್ಲಿ ರಾತ್ರಿ ಒಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಮತ್ತು ಇವಾಗ ಅಡುಗೆ ಕೂಡ ಮಾಡಬೇಕಿತ್ತು. ಮಕ್ಕಳು ಬೇರೆ ಹಸ್ಕೊಂಡಿದ್ರು, ಏನು ಕೂಡ ಮಾಡಿರಲಿಲ್ಲ. ನಿನ್ನೆ ಸಾಂಬಾರಿಗೆ ಬಿಟ್ಟಿದ್ದೆ, ಅದಕ್ಕೆ ಬೇಗ ಬೇಗ ಸ್ವಲ್ಪ ರೈಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚಟ್ನಿ ಮಾಡಿದ್ದೆ. ಟೊಮೆಟೊ, ಹಸಿಮೆಣ್ಸಿಕಾಯಿ ಅದೆಲ್ಲ ಹಾಕ್ಬಿಟ್ಟು ಟೊಮೆಟೊ ಚಟ್ನಿ ಮಾಡಿದ್ದೆ. ಇದು ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೇಟ್, ಎಲ್ರಿಗೂ ಕೂಡ ಫೇವ್ರೇಟ್ ಚಟ್ನಿ ಇದು. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ. ಇಲ್ಲಿ ನನ್ನ ಮಗಳನ್ನ ಕೇಳ್ತಾ ಇದ್ದೆ, ಏನು ತಿಂತೀಯಮ್ಮ ಅಂದರೆ ರೈಸು ಚಟ್ನಿ ತಿಂತೀನಿ ಅಂದ್ಲು. ಮತ್ತು ಖಾರ ಆಯಿತಾ ಅಂತ ಕೇಳಿದ್ವಿ, ಇಲ್ಲಮ್ಮ ಖಾರ ಇಲ್ಲ ಅಂದಿದ್ದಕ್ಕೆ ಸರಿ ಆಯಿತು ನನಗೆ ಅದನ್ನೇ ಹಾಕ್ಕೊಡು ರೈಸು ಚಟ್ನಿನ ಅಂತ ಕೇಳಿದ್ಲು. ಮತ್ತು ಅದಕ್ಕೆ ಅವಳಿಗೆ ಫಸ್ಟು ರೈಸು ಚಟ್ನಿ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗ ಏನಂದರೆ ನಂಗೆ ಚಟ್ನಿ ಬೇಡ, ನಂಗೆ ಸಾಂಬಾರು ಬೇಕು ಅಂತ ಹೇಳ್ದ. ಪ್ರತಿ ಸಲ ಚಟ್ನಿ ಮಾಡಿದಾಗೆಲ್ಲ ಅವ್ನು ಚಟ್ನಿನೇ ತಿಂತಾಯಿದ್ದ. ಆದರೆ ಈ ಸಲ ಯಾಕೋ ಬೇಡ ನನಗೆ ಸಾಂಬಾರು ಹಾಕ್ಕೊಡು, ಒಂದು ಸ್ವಲ್ಪ ಉಪ್ಪಿನಕಾಯಿ ಜಾಸ್ತಿ ಹಾಕ್ಕೊಡು ಅಂದ. ಸರಿಯಪ್ಪ ಆಯಿತು ನಿನಗೆ ಹಾಕ್ಕೊಡ್ತೀನಿ ಅಂತ ಹೇಳ್ದೆ. ಇಲ್ಲಿ ಫಸ್ಟು ನನ್ನ ಮಗಳಿಗೆ ಅನ್ನ ಚಟ್ನಿನ ಹಾಕ್ಕೊಡ್ತಾಯಿದ್ದೀನಿ. ಅವಳಂದ್ರೂ ಫುಲ್ಲು ಹ್ಯಾಪಿಯಾಗಿ ತಿಂತಾಳೆ ಇದನ್ನು ಅನ್ನ ಚಟ್ನಿ ಇದ್ದರೆ, ಯಾಕಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಾಗೆಲ್ಲ ಇದನ್ನೆಲ್ಲ ಮಾಡ್ಕೋತಾ ಇರ್ತೀವಿ, ಡೈಲಿ ಅಂತೂ ಇದ್ದೇ ಇರುತ್ತೆ ನಮ್ಮ ಮನೇಲಿ ಮಾತ್ರ. ಇನ್ನೊಂದು ಏನಾಗಿದೆ ಅಂದರೆ, ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಈಗ ವಾಯ್ಸಲ್ಲಿ ಅಂದರೆ ವಾಯ್ಸ್ ಚೇಂಜ್ ಆಗಿದೆಯಲ್ಲ, ಗಂಟ್ಲಲ್ಲೆಲ್ಲಾದರೂ ಧೂಳ, ಸ್ಮೆಲ್ಲು, ಪೌಡರು ಏನೇನೋ ಹೋಗ್ಬಿಟ್ಟು ಫುಲ್ಲು ಗಂಟ್ಲ ಕಿಚ್ಚು ಕಿಚ್ಚು, ಶೀತ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ವಾಯ್ಸ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ ಆಯಿತಾ. ನಾಳಿನ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel friends. Have a nice day. Thank you for watching. Bye bye.